Hi friends, welcome back to my channel. ಇವತ್ತು ನಾವು ನೂಡಲ್ಸ್ ಮಾಡೋಣ. ಮನೆಯಲ್ಲೇ ಅತಿ ಸುಲಭವಾಗಿ ರೆಸ್ಟೋರೆಂಟ್ ಸ್ಟೈಲಿಯ ನೂಡಲ್ಸ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನೂಡಲ್ಸ್ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ಒಂದು ಮೂರು ಲೀಟ್ರಷ್ಟು ನೀರನ್ನ ಕಾಯಿಸ್ಕೊಳಕ್ಕೆ ಇಟ್ಕೊಳ್ಳಿ. ಈಗ ಅರ್ಧ ಕೆ ಜಿಯಷ್ಟು ನೂಡಲ್ಸ್ ಇದೆ, ಅದನ್ನು ಬಿಸಿನೀರಿಗೆ ಹಾಕ್ಕೊಳ್ಳಿ ಈ ರೀತಿ. ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ಳಿ. ಒಂದೂವರೆ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಳ್ಳಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಚಿಕ್ಕ ಸ್ಪೂನಿಂದ ಒಂದು ಸ್ಪೂನಷ್ಟು ಎಣ್ಣೆ. ನೋಡಿ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮುಳುಗೋ ಅಷ್ಟು ನೀರನ್ನ ಸೇರಿಸಿ ಒಂದು ಹತ್ತು ನಿಮಿಷ ಕಾಲ ಪ್ಲೇಟ್ನ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡಿ. ಹೈ ಫ್ಲೇಮಲ್ಲಿ ಇಕ್ಕಿ ಅಲ್ಲಿವರೆಗೂ ಒಗ್ಗರಣೆ ಹಾಕೋಣ. ಬೀನ್ಸು, ಕ್ಯಾರೆಟು, ಈರುಳ್ಳಿ, ಗೆಡ್ಡೆಕೋಸು ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು ಕ್ಯಾಪ್ಸಿಕಮ್ನು ಸಹ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈಗ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಎರಡು ಗಡ್ಡೆ, ಶುಂಠಿ ಒಂದು ಇಂಚಷ್ಟು, ಖಾರಕ್ಕೆ ಅನುಗುಣವಾಗಿ ಒಂದು ಹತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲನೂ ಒಟ್ಟಿಗೆ ಹಾಕಿ ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಸೇರಿಸ್ಕೊಳ್ಳಿ. ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಸೇರಿಸ್ಕೊಂಡು ಚೆನ್ನಾಗಿ ಬಾಣಲಿಗೆ ಕಾಯಕ್ಕಿಡಿ. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಳ್ಳಿ. ಸ್ವಲ್ಪ ಅಗಲವಾದ ಬಾಣಲಿನೇ ಇಟ್ಕೊಬೇಕು ಇದು ಮಾಡೋಕ್ಕೆ.
ಈಗ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಎಣ್ಣೆ ಕಾಯಿಸ್ಕೊಂಡಿದ್ವಲ್ಲ ಅದರಲ್ಲಿ ಸೇರಿಸ್ಕೊಳ್ಳಿ ಇದನ್ನು. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಈ ಹಸಿಮೆಣಸಿನ್ಕಾಯಿ ಘಾಟೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಅಂದರೆ ಸ್ವಲ್ಪ ಈ ಹಸಿ ಖಾರನ ಸ್ವಲ್ಪ ತೆಗ್ದಿಕ್ಕೊಂಬಿಡಿ. ಇಲ್ಲ ನೀವು ಖಾರ ಜಾಸ್ತಿ ತಿಂತೀರ ಅಂದರೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಆ ನೂಡಲ್ಸ್ ಎಲ್ಲ ಬೆಂದಿದೆ, ಆ ರೀತಿ ಚೆಕ್ ಮಾಡ್ಕೊಬೇಕು. ಈಗ ಬಿಸಿನೀರು ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡಿದ್ವಲ್ಲ ಅದನ್ನು ಸೋಸ್ಕೊಂಡು ತೊಗೊಬೇಕು. ಗಂಜಿ ಥರ ಬಸ್ಕೊಬೇಕು ಎಲ್ಲ. ಇಲ್ಲ ಜಾಲರಿಯಲ್ಲಿ ಹಾಕ್ಕೊಂಡು ಶೋಧಿಸ್ಕೊಂಬಿಡಿ ಅದನ್ನು. ಅದ್ರ ಮೇಲೆ ಸ್ವಲ್ಪ ಬಿಸಿನೀರು ನೀರನ್ನ ತಣ್ಣೀರನ್ನ ಸೇರಿಸ್ಕೊಂಡು ಆರಕ್ಕೆ ಬಿಡಿ ಆ ನೂಡಲ್ಸ್ನ. ಈ ಮಸಾಲೆ ಎಲ್ಲ ಫ್ರೈ ಆಗಿದೆ. ಅದನ್ನು ನೂಡಲ್ಸ್ನ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಬಿಡ್ಬೇಕು ಒಂದೆರಡು ಸಲ. ನೋಡಿ, ಇವಾಗ ವೆಜಿಟೇಬಲ್ಸ್ನ ಸೇರಿಸ್ಕೊಳ್ಳಿ. ನಿಮ್ಗೆ ಇಷ್ಟವಾದ ವೆಜಿಟೇಬಲ್ಸ್ನ ಸೇರಿಸ್ಕೊಬೋದು. ಈಗ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮು, ಗೆಡ್ಡೆಕೋಸು, ಎಲೆಕೋಸು ಸಹ ಸೇರಿಸ್ಕೊಬೋದು. ಬಟಾಣಿ ಕಾಳು ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ವೆಜಿಟೇಬಲ್ಸ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಈ ವೆಜಿಟೇಬಲ್ಸ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ನೂಡಲ್ಸ್ಗೆ ಆಲ್ರೆಡಿ ನಾವು ಬೇಯೋಕೆ ಹಾಕುವಾಗ ಉಪ್ಪನ್ನ ಸೇರಿಸ್ಕೊಂಡಿದ್ದೀವಿ. ಈಗ ಪೆಪ್ಪರ್ ಪೌಡ್ರು ಒಂದರಿಂದ ಒಂದೂವರೆ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಸ್ವಲ್ಪ ಧನಿಯಾ ಪುಡಿ, ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ one two three masala noodles masala ಬರ್ತದೆ, ಅದನ್ನು ಸಹ ಎರಡು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ವೆಜಿಟೇಬಲೆಲ್ಲ ಸ್ವಲ್ಪ ಬೇಯಬೇಕು, ಜಾಸ್ತಿ ಬೇಯಿಸ್ಕೊಬಾರ್ದು. ನೂಡಲ್ಸ್ ಹಾಕಿನೂ ಬೇಯಿಸ್ಕೊತೀವಲ್ಲ, ಆವಾಗ ಕರೆಕ್ಟಾಗಿ ಹೋಗುತ್ತೆ. ಈಗ ಚೆನ್ನಾಗಿ ಬೆಂದಿದೆ. ಎಷ್ಟು ಮಸಾಲೆ ಬೇಕೋ ತರಕಾರಿದು ಅಷ್ಟನ್ನು ಸೇರಿಸ್ಕೊಂಡು ಅದ್ರ ಮೇಲೆ ತಣ್ಣೀರಲ್ಲಿ ನೂಡಲ್ಸ್ನೆಲ್ಲ ಈ ರೀತಿ ಜರಡಿಯಲ್ಲಿ ಹಾಕ್ಕೊಂಡಿದ್ವಿ, ಅದನ್ನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಕೊಳ್ಳಿ. ಕಟ್ ಮಾಡಬಾರ್ದು. ನೋಡಿ, ಈ ರೀತಿ ನೂಡಲ್ಸ್ನ ಸೇರಿಸ್ಕೊಂಡು ಈಗ ಒಂದು ಲಿಂಬೆಹಣ್ಣು, ನೀವೆಷ್ಟು ಹುಳಿ ತಿಂತೀರೋ ಅಷ್ಟು ಹುಳಿನ ಲಿಂಬೆಹಣ್ಣು ಸೇರಿಸ್ಕೊಬೋದು, ಇಲ್ಲಾಂದರೆ ವಿನಿಗರ್ನ ಸೇರಿಸ್ಕೊಬೋದು. ನಾನಿಲ್ಲಿ ವಿನಿಗರ್ ಯೂಸ್ ಮಾಡಿಲ್ಲ, ಲಿಂಬೆಹಣ್ಣೆ ಯೂಸ್ ಮಾಡಿದ್ದೀನಿ. ಒಂದು ಲಿಂಬೆಹಣ್ಣ ಈ ರೀತಿ ನೂಡಲ್ಸ್ ಮೇಲೆ ಹಿಂಡ್ಕೊಳ್ಳಿ. ಒಗ್ಗರಣೆಲಿ ಹಾಕ್ಕೊಬಾರ್ದು, ಯಾವಾಗಲೂ ಲಿಂಬೆಹಣ್ಣ ಒಗ್ಗರಣೆಯಲ್ಲಿ ಸೇರಿಸ್ಕೊಬಾರ್ದು, ಆಮೇಲೆ ಸೇರಿಸ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪ್ರಿಂಗ್ ಆನಿಯನ್ ಇದ್ದರೆ ಸ್ಪ್ರಿಂಗ್ ಆನಿಯನ್ನು ಸಹ ಸೇರಿಸ್ಕೊಬೋದು. ನೋಡಿ, ಈ ರೀತಿ ಚೆನ್ನಾಗಿ ಉದುರುದ್ರಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ನೂಡಲ್ಸ್ಗೆಲ್ಲ ಹಿಡಿಯಬೇಕು. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೊಡಿ. ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು ಆ ನೂಡಲ್ಸ್ ಎಲ್ಲ. ಅದಕ್ಕೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಅವಾಗವಾಗ ತಿರುಗಿಸ್ಕೊಡಿ. ಆ ನೂಡಲ್ಸ್ ಎಲ್ಲ ಬಿಸಿ ಆಗಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ನಾವಿಲ್ಲಿ ಹಿಂಗೆ ತಿರುಗಿಸ್ಕೊಡಾಗಲೇ ನೂಡಲ್ಸ್ ಎಲ್ಲ ಕಟ್ಟಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು ನೂಡಲ್ಸ್ನ ಯಾವ ರೀ ಇದೇ ಕಾರಣಕ್ಕೂ ಕಟ್ ಮಾಡಬೇಡಿ, ಅದೇ ಥರನೇ ಹಾಕ್ಬಿಡಿ. ಪಾಕೆಟ್ಸ್ ಇದರಲ್ಲಿ ಹೇಗಿರ್ತದೋ ಅದೇ ರೀತಿಯಾಗಿ ಹಾಕ್ಬಿಟ್ಟು ಮಾಡಬೇಕು. ನೋಡಿ, ಇವಾಗ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡೋರ್ಗೂ ಕಟ್ಟಾಗಿರ್ತದೆ. ನೋಡಿ, ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡು ಬಿಸಿ ಬಿಸಿಯಾದ ನೂಡಲ್ಸು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.